ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಅಂತ ಹೇಳಿದ್ರೆ ಸಹಕಾರ ಸಂಘವನ್ನ ನೋಂದಣಿ ಮಾಡುವಂತ ಒಂದು ವಿಧಾನವನ್ನ ನೋಡೋಣ. ಅದರಲ್ಲಿ ಏನು ಅಂತ ಹೇಳಿದ್ರೆ ಸಹಕಾರ ಸಂಘವನ್ನ ನೋಂದಣಿ ಮಾಡ್ಬೇಕಾದ್ರೆ ಪೂರ್ವ ತಯಾರಿ ಇರ್ಬೇಕಾಗುತ್ತೆ. ಆ ಪೂರ್ವ ತಯಾರಿಯನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಇವತ್ತಿನ ದಿನ ನೋಡೋಣ. ಒಂದು ಸಹಕಾರಿ ಸಂಘವು ಒಂದು ಶಾಸನಬದ್ಧವಾದ ಸಂಸ್ಥೆಯಾಗಿ ಕಾರ್ಯವನ್ನ ಮಾಡ್ಬೇಕಾದ್ರೆ ಅದು ಏನು ಅಂತ ಹೇಳಿದ್ರೆ ನೋಂದಣಿಯನ್ನ ಆಗ್ಬೇಕಾಗುತ್ತೆ, ಕಂಪಲ್ಸರಿ ರಿಜಿಸ್ಟ್ರೇಷನ್ ಆಗ್ಬೇಕಾಗುತ್ತೆ. ಈ ನೋಂದಣಿಯನ್ನ ನಮ್ಮ ಸಹಕಾರ ಸಂಘಗಳ ಕಾಯ್ದೆ ಅಂದ್ರೆ 1959 ಹಾಗೂ ಸಹಕಾರ ಸಂಘಗಳ ಒಂದು ನಿಯಮ ಅಂತ ಏನಿದೆ 1960ರ ಪ್ರಕಾರ ಕಲಂ ನಂಬರ್ 4ರಿಂದ 9ರವರೆಗೆ ಹಾಗೂ ನಿಯಮ 3AB ವರೆಗೂ ಏನು ಅಂತ ಹೇಳಿದ್ರೆ ಈ ಒಂದು ಪ್ರಕ್ರಿಯೆಯನ್ನ ಮಾಡಲಾಗುತ್ತೆ. ಸೊ ಈ ಸಹಕಾರಿ ಸಂಘವನ್ನ ನೋಂದಣಿ ಮಾಡ್ಬೇಕಾದ್ರೆ ಈ ಅಧಿಕಾರವನ್ನ ಸಹಕಾರ ಇಲಾಖೆಯ ನಿಬಂಧಕರುಗಳಿಗೆ ಕೊಡಲ್ಪಟ್ಟಿದ್ದಾರೆ. ಅಂದ್ರೆ ಆಯಾ ಕಾರ್ಯಕ್ಷೇತ್ರಕ್ಕೆ ಅನುಗುಣವಾಗಿ ಅವರವರೇ ಏನು ಅಂದ್ರೆ ಸಂಘವನ್ನ ಸ್ಥಾಪನೆಯನ್ನ ಮಾಡ್ತಕ್ಕಂಥ ಕೆಲಸ, ನೋಂದಣಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲ್ಪಡ್ತಾರೆ. ಜಿಲ್ಲಾ ಮಟ್ಟದಾದ್ರೆ DRCS ಆಗಿರ್ಬೋದು ಅಥವಾ ತಾಲೂಕಾ ಮಟ್ಟದಾದ್ರೆ ARCS ಆಗಿರ್ಬೋದು, ಹೀಗೆ ರಿಜಿಸ್ಟರ್ ಆಗಿರ್ಬೋದು. ಈ ರೀತಿಯಾಗಿ ಏನು ಅಂತ ಹೇಳಿದ್ರೆ ಸಹಕಾರಿ ಸಂಘಗಳನ್ನ ನೋಂದಣಿಯನ್ನ ಮಾಡ್ತಾರೆ. ಸೊ ಈ ನೋಂದಣಿಯನ್ನ ಮಾಡ್ಬೇಕಾದ್ರೆ ಪೂರ್ವ ತಯಾರಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಹಕಾರಿ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ಬೇಕಾದ್ರೆ ಮೊದಲು ಯಾವ ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಉದಾಹರಣೆಗೆ ಗ್ರಾಮಾಂತರ ಸಹಕಾರಿ ಸಂಘವನ್ನ ಪ್ಯಾಕ್ ಸೊಸೈಟಿಯನ್ನ ಮಾಡ್ತಾ ಇದ್ರೆ ಆ ಗ್ರಾಮದ ಜನರು, ಅಥವಾ ಪ್ಯಾಕ್ಸ್ ಅನ್ನೇ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಸಂಘದ ಒಂದು ವ್ಯವಸಾಯವನ್ನ ಮಾಡ್ತಕ್ಕಂತ ಕೃಷಿಕರಾಗಿರ್ಬಹುದು. ಅಂದ್ರೆ ಇಲ್ಲಿ ಒಂದೇ ವೃತ್ತಿಯನ್ನಾಗಿರಬಹುದು, ಒಂದೇ ಸಮುದಾಯದವರಾಗಿರ್ಬೋದು. ಉದಾಹರಣೆ ಏನು ಅಂತ ಹೇಳಿದ್ರೆ ನೇಕಾರರ ಸಹಕಾರಿ ಸಂಘ ಅಂತ ಹೇಳಿದ್ರೆ ನೇಕಾರರ ಸಹಕಾರಿ ಸಂಘವೇ ಇರ್ಬೇಕಾಗುತ್ತೆ. ಆ ರೀತಿಯಾದಂತ ಒಂದು ಸಮುದಾಯದವರಾಗಿರ್ಬಹುದು. ಅವರು ತಮ್ಮದೇ ಆದಂತ ಒಂದು ಸಹಕಾರಿ ಸಂಘವನ್ನ ಮಾಡ್ಕೊಳ್ತಾರೆ. ಯಾಕೆ ಮಾಡ್ಕೊಳ್ತಾರೆ ಅಂದ್ರೆ ಒಂದು ಸಹಕಾರಿ ಸಂಘವನ್ನ ಪ್ರಾರಂಭ ಮಾಡುವ ಮುಖ್ಯ ಉದ್ದೇಶ ಏನಾಗಿರುತ್ತೆ ಅಂದ್ರೆ ತಮ್ಮ ಒಂದು ಸಾಮಾನ್ಯ ಆರ್ಥಿಕ ಉನ್ನತಿಯನ್ನ ಏನು ಅಂತ ಹೇಳಿದ್ರೆ ಸಾಧಿಸ್ಕೋಬೇಕಾಗಿರುತ್ತೆ. ಒಂದು ಗುರಿ ಇರುತ್ತೆ, ಒಂದು ಉದ್ದೇಶ ಇರುತ್ತೆ. ಆ ಉದ್ದೇಶದ ಮೂಲಕ ಅಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರ ಏನು ಅಂತ ಹೇಳಿದ್ರೆ ಆರ್ಥಿಕ ಸಾಮಾಜಿಕವಾದಂತ ಒಂದು ಮಟ್ಟವನ್ನ ಹೆಚ್ಚಿಸ್ಕೋಬೇಕಾಗುತ್ತೆ. ಅವ್ರಿಗೆ ಸೇವಾ ಸೌಲಭ್ಯಗಳು ಬೇಕಾಗಿರುತ್ತೆ. ಆ ಕಾರಣದಿಂದ ಏನು ಅಂತ ಹೇಳಿದ್ರೆ ಇಲ್ಲಿ ಇಂಥ ಒಂದು ಸಹಕಾರಿ ಸಂಘಗಳನ್ನ ನೋಂದಣಿ ಮಾಡ್ತಾರೆ. ಈ ನೋಂದಣಿ ಮಾಡ್ಬೇಕಾದ್ರೆ ಏನು ಅಂತ ಹೇಳಿದ್ರೆ ಸಹಕಾರ ಒಂದು ತಳಹದಿಯ ಮೇಲೆ ಅಥವಾ ಸಹಕಾರ ತತ್ವಗಳ ಮೂಲಕ ಏನು ಅಂತ ಹೇಳಿದ್ರೆ ಸ್ವ ಇಚ್ಛೆಯಿಂದ ಎಲ್ಲ ಜನರು ಏನ್ ಮಾಡ್ತಾರೆ ಅಂದ್ರೆ ಈ ಸಹಕಾರ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ಸ್ವ ಇಚ್ಛೆಯಿಂದ ಬರ್ತಾರೆ. ಅವರೆಲ್ಲರೂ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಇಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಸಿ ಸಹಕಾರ ಇಲಾಖೆಗೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ನೋಂದಣಿಯನ್ನ ಮಾಡ್ಕೋಬೇಕಾಗುತ್ತೆ. ಸಂಘವನ್ನ ಸ್ಥಾಪಿಸುವ ಮೊದಲು ಏನ್ ಮಾಡ್ಬೇಕಾಗುತ್ತೆ, ಅಲ್ಲಿರುವಂತ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಮ್ಮ ಊರಿನ ಒಂದು ಪರಿಸ್ಥಿತಿ ಇದೆ, ಯಾವುದು ನಮ್ಮಲ್ಲಿ ಕೃಷಿಕರ ಸಹಕಾರಿ ಸಂಘ, ಕೃಷಿಕರಿದ್ದಾರೆ ಅಂತ ಹೇಳಿದ್ರೆ ಕೃಷಿಕರ ಸಹಕಾರಿ ಸಂಘವನ್ನ ಪ್ರಾರಂಭ ಮಾಡ್ಬೇಕಾಗುತ್ತೆ. ಆ ಸಂಘವನ್ನ ಪ್ರಾರಂಭ ಮಾಡೋದ್ರಿಂದ ಏನು ಅಂದ್ರೆ ಅದು ದೀರ್ಘಕಾಲದವರೆಗೆ ಅಥವಾ ನಿರಂತರವಾಗಿ ಅದು ನಡ್ಕೊಂಡು ಹೋಗ್ಬೇಕಾ ಅನ್ನೋ ಒಂದು ಅರಿವು ಏನಾಗ್ಬೇಕಾಗುತ್ತೆ, ಯಾರು ಸಂಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ ಸಂಘವನ್ನ ಅವರು ಅರ್ಥವನ್ನ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಅಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ ಏನು ಅಂದ್ರೆ ಸಂಘವನ್ನ ಸ್ಥಾಪಿಸ್ಬೇಕಾಗುತ್ತೆ. ಸೊ ನಂತರ ಇಲ್ಲಿ ಏನ್ ಮಾಡ್ತಾರೆ, ಪೂರ್ವ ತಯಾರಿ ಅಂತ ಹೇಳಿದಾಗ ಸಭೆಯನ್ನ ಸೇರ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಒಂದು ಕನಿಷ್ಠ 20 ಜನ ಅಂತ ಇದ್ದಾರೆ. 20 ಜನ ಏನ್ ಮಾಡ್ತಾರೆ, ಸಂಸ್ಥಾಪಕನ ಮಾಡ್ಬೇಕಾದ್ರೆ ಕನಿಷ್ಠ 20 ಜನ ಬೇಕಾಗುತ್ತೆ. 20 ಜನರು ಏನ್ ಮಾಡ್ತಾರೆ ಅಂದ್ರೆ ಒಂದು ಸಭೆಯನ್ನ ಮಾಡ್ಕೊಳ್ತಾರೆ. ಆ ಊರಲ್ಲಿ ಯಾರನ್ನ ಸದಸ್ಯರನ್ನಾಗಿ ಮಾಡ್ಕೋಬೇಕು, ಸಂಘದ ಉದ್ದೇಶ ಏನು, ಸದಸ್ಯರಿಗೆ ಇದರಿಂದ ಆಗುವಂತ ಲಾಭಗಳೇನು, ಸಹಕಾರ ತತ್ವಗಳ್ಯಾವು, ಅಥವಾ ನಿಯಮಿತನ ಅನಿಯಮಿತನನ್ನು ಯಾವುದು ಸಂಘವನ್ನ ಮಾಡ್ಬೇಕು, ಸದಸ್ಯರ ಕರ್ತವ್ಯಗಳೇನು, ಹಕ್ಕು ಬಾಧ್ಯತೆಗಳೇನು, ಪ್ರತಿಯೊಬ್ಬ ಸದಸ್ಯನ ಒಂದು ಸೇರಿನ ಮುಖಬೆಲೆಯನ್ನ ಎಷ್ಟು ಮಾಡ್ಬೇಕು, ಮತ್ತೆ ಹಂಗಾಮಿಯಾಗಿ ಒಂದು ಸಂಸ್ಥೆಯನ್ನ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯನ್ನ ನೇಮಕ ಮಾಡ್ಬೇಕು, ಯಾರನ್ನ ಮಾಡ್ಬೇಕು, ಕಾರ್ಯಕ್ಷೇತ್ರ ಯಾವ್ದಿರ್ಬೇಕು, ಮತ್ತೆ ಸಾಲವನ್ನ ಯಾರಿಗ್ ಕೊಡ್ಬೇಕು, ಅಂದ್ರೆ ವ್ಯವಹಾರವನ್ನ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ನೋಡ್ಕೋಬೇಕಾಗುತ್ತೆ. ಅಂದ್ರೆ ವಿವಿಧ ರೀತಿಯ ಸಹಕಾರಿ ಸಂಘಗಳನ್ನ ಪ್ರಾರಂಭ ಮಾಡ್ಕೋಬೇಕಾಗುತ್ತೆ. ಒಂದೇ ರೀತಿಯಾದಂತ ಸಹಕಾರಿ ಸಂಘಗಳಿರಲ್ಲ. ಸೊ ವಿವಿಧ ರೀತಿಯಾಗಿ ಅಂದ್ರೆ ನಿಮ್ಮ ಉದ್ದೇಶಗಳು ಯಾವಿದಾವೆ ಆ ಉದ್ದೇಶಗಳಿಗೆ ಅನುಗುಣವಾಗಿ, ಉದಾಹರಣೆಗೆ ನಾ ಹೇಳಿದ್ದೀನಿ 54 ರೀತಿಯ ಸಹಕಾರಿ ಸಂಘಗಳಂತ ಹೇಳಿ, ಉಣ್ಣೆ ಬೆಳೆಗಾರರ ಸಹಕಾರಿ ಸಂಘ ಇರಬಹುದು, ಮೀನು ಸಾಕಾಣಿಕಾ ಸಹಕಾರಿ ಸಂಘಗಳಿರ್ಬಹುದು, ಸಾರಿಗೆ ಸಹಕಾರಿ ಸಂಘಗಳಿರಬಹುದು, ಅಥವಾ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು, ಈ ರೀತಿಯಾಗಿ ವಿವಿಧ ರೀತಿಯ ಸಹಕಾರಿ ಸಂಘಗಳೇನಿದಾವೆ ಆ ಎಲ್ಲ ಸಂಘಗಳನ್ನ ಪ್ರಾರಂಭ ಮಾಡ್ಬೇಕಾದ್ರೆ ಇವೆಲ್ಲವುಗಳನ್ನ ಏನ್ ಮಾಡ್ಬೇಕು, ಪೂರ್ವ ತಯಾರಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ನೋಂದಣಿಗೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಇಲಾಖೆ ಅಧಿಕಾರಿಗಳು, ಅಂದ್ರೆ ನಾನು ಮೊದ್ಲೇ ಹೇಳಿದೀನಿ assistant commissioner, assistant registrar of cooperative ಇರಬಹುದು, DRCS ಅಂದ್ರೆ ಡಿಸ್ಟಿಕ್ ಒಂದು ರಿಜಿಸ್ಟರ್ ಕೋಆಪರೇಟಿವ್ ಇರಬಹುದು. ಇವರನ್ನ ಏನಂದ್ರೆ ಸಂಪರ್ಕ ಮಾಡಿದಾಗ ಅವ್ರು ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಎಂತ ಸಹಕಾರಿ ಸಂಘವನ್ನ ನೋಡ್ತೀರಾ ಅಂದ್ರೆ ಮಲ್ಟಿಪರ್ಪಸ್ ಅಥವಾ ಏನ್ ಪ್ಯಾಕ್ ಸೊಸೈಟಿನೋ ಅಥವಾ ಹಾಲು ಉತ್ಪಾದಕರ ಸಹಕಾರಿ ಸಂಘನೋ, ಯಾವ ಸಹಕಾರಿ ಸಂಘ ಅನ್ನೋದನ್ನ ನೋಡ್ಕೊಂಡು ಎಷ್ಟು ಜನರನ್ನ ಸೇರಿಸ್ಬೇಕು, ಎಷ್ಟು ಸೇರು ಬಂಡವಾಳವನ್ನ ಸೇರಿಸ್ಬೇಕು. ಅಂದ್ರೆ ಸೇರು ಬಂಡವಾಳ ಅಂತ ಹೇಳಿದಾಗ, ಸೇರು ಅಂದ್ರೆ ಏನು ಅಂತ ಹೇಳಿದಾಗ, ಇಲ್ಲಿ ಯಾವುದೇ ಒಂದು ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡ್ಬೇಕಾದ್ರೆ ಇಂತಿಷ್ಟು ಸೇರು ಹಣ ಅಂತ ಹೇಳಿ ಸೇರಿಸ್ಬೇಕಾಗುತ್ತೆ. ಇದನ್ನೇ ಸೇರು ಬಂಡವಾಳ ಅಂತ ಹೇಳ್ತಾರೆ. ಇದನ್ನ ಅಧಿಕೃತ ಬಂಡವಾಳ ಅಂತಾನು ಹೇಳಿ ಕರೆಯಲಾಗುತ್ತೆ. ಇದನ್ನ ಎಷ್ಟು ಸೇರಿಸ್ಬೇಕು ಅನ್ನೋದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ನಿಬಂಧಕರೇ ಹೇಳ್ತಕ್ಕಂಥದ್ದನ್ನ ಮಾಡಲ್ಪಡ್ತಾರೆ. ಸೊ ಇದಿಷ್ಟು ಏನು ಅಂತ ಹೇಳಿದ್ರೆ ಇಲ್ಲಿ ಪೂರ್ವ ತಯಾರಿಯನ್ನ ಮಾಡ್ಕೊಳ್ತಾರೆ. ಸೊ ಇದಾದ್ಮೇಲೆ ಏನ್ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ನೋಂದಣಿಗೆ ರಿಜಿಸ್ಟರ್ ಬರ್ತಾರೆ. ನೋಂದಣಿಯನ್ನ ಯಾರ್ ಮಾಡ್ಬೇಕಾಗುತ್ತೆ, ಇಲ್ಲಿ ರಿಜಿಸ್ಟರ್ಗೆ ಬರ್ಬೇಕಾಗುತ್ತೆ. ನೋಂದಣಿಗೆ ಒಂದು ಅರ್ಜಿಗಳನ್ನ ಕೊಡ್ಬೇಕಾಗುತ್ತೆ, ಏನೇನು ಅಂತ ಹೇಳ್ಬಿಟ್ಟು. ಮೊದ್ಲು ಇಲ್ಲಿ ಕಲಂ ನಂಬರ್ 4 ನೋಡೋಣ. 4 ಏನ್ ಹೇಳುತ್ತೆ ಅನ್ನೋದನ್ನ ಇಲ್ಲಿ ಫಸ್ಟ್ ನೋಡ್ಕೋಬೇಕಾಗುತ್ತೆ. ಕಲಂ ನಂಬರ್ 4ರ ಪ್ರಕಾರ ಏನ್ ಹೇಳುತ್ತೆ, ಸೊ ಇಲ್ಲಿ ಕಲಂ ನಂಬರ್ 4ರ ಪ್ರಕಾರ ಸಹಕಾರಿ ಸಂಘವನ್ನ ಒಂದು ನೋಂದಣಿ ಮಾಡ್ತಕ್ಕಂಥದ್ರ ಬಗ್ಗೆ ಹೇಳಲ್ಪಡುತ್ತೆ. ಸೊ ಇಲ್ಲಿ ಯಾವುದನ್ನ ನೋಂದಾಯಿಸಬಹುದು ಅಂತ ಹೇಳಿದಾಗ ಈ ಅಧಿಕಾರವನ್ನ ಏನ್ ಮಾಡ್ತಾರೆ ಅಂದ್ರೆ ಯಾರಿಗೆ ಅಂದ್ರೆ ಸಂಬಂಧಪಟ್ಟಂತ ನಿಬಂಧಕರಿಗೆ ನೀಡಲಾಗಿದೆ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಈ ಅಧಿಕಾರವನ್ನ ಅವ್ರಿಗೆ ಬಿಡಲಾಗಿದೆ. ಸಂಘವನ್ನ ಸ್ಥಾಪನೆ ಮಾಡುವುದರಿಂದ ಏನು ಅಂದ್ರೆ ಸದಸ್ಯರ ಆರ್ಥಿಕ ಅಭಿವೃದ್ಧಿ ಆಗುತ್ತಾ ಅನ್ನೋದನ್ನ ನಿಬಂಧಕರು ನೋಡ್ತಕ್ಕಂತ ಕೆಲಸವನ್ನ ಮಾಡ್ತಾರೆ. ಮತ್ತೆ ಸಂಘದ ಅಂದ್ರೆ ಆ ಒಂದು ಯಾರು ಯಾವ ಸಮುದಾಯದಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ, ಉದಾಹರಣೆಗೆ ಕೃಷಿಕರು ಮಾಡ್ತಾ ಇದ್ದಾರಾ ಅಥವಾ ಮೀನುಗಾರರು ಮಾಡ್ತಾ ಇದ್ದಾರಾ ಅಥವಾ ಉಣ್ಣೆ ಬೆಳೆಗಾರರು ಮಾಡ್ತಾ ಇದ್ದಾರಾ ಅಥವಾ ಹಾಲು ಉತ್ಪಾದಕರು ಮಾಡ್ತಾ ಇದ್ದಾರಾ, ಯಾವ ಸಹಕಾರಿ ಸಂಘವನ್ನ ಮಾಡ್ತಾರೆ ಅಂತ ಸಮಾಜದ ಅಥವಾ ಅಂತ ಸಮುದಾಯದ ಅಭಿವೃದ್ಧಿ ಆಗುತ್ತಾ ಅನ್ನೋದನ್ನ ನಿಬಂಧಕರು ನೋಡ್ತಾರೆ. ಮತ್ತೆ ಈ ಸಂಘವನ್ನ ಏನು ಅಂತ ಹೇಳಿದ್ರೆ ಸಹಕಾರ ತತ್ವಗಳನ್ನ ಒಳಗೊಂಡಿದೆಯಾ ಅನ್ನೋದನ್ನ ನೋಡ್ಬೇಕಾಗುತ್ತೆ ಅವರು. ನಂತರ ಸಂಘವನ್ನ ನೋಂದಣಿ ಮಾಡ್ಬೇಕಾದ್ರೆ ಆರ್ಥಿಕ ತಳಹದಿ ಏನನ್ನು ಹೊಂದಿದೆಯಾ ಅನ್ನೋದನ್ನ ಅವರು ನೋಡ್ಕೋಬೇಕಾಗುತ್ತೆ. ನಂತರ ಒಂದು ಸಂಘವನ್ನ ನೋಂದಣಿ ಮಾಡೋದ್ರಿಂದ ಈಗಾಗಲೇ ಇನ್ನೊಂದು ಸಹಕಾರಿ ಸಂಘಕ್ಕೆ ಏನಾದ್ರೂ ತೊಂದರೆ ಆಗುತ್ತಾ, ಉದಾಹರಣೆಗೆ ಒಂದು ಊರಲ್ಲಿ ಇರುತ್ತೆ, ಪ್ಯಾಕ್ಸ್ ಇರುತ್ತೆ, ಇನ್ನೊಂದು ಪ್ಯಾಕ್ಸ್ ಅನ್ನ ರಚನೆ ಮಾಡ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಒಂದು ಸಂಘವನ್ನ ರಚನೆ ಮಾಡೋದ್ರಿಂದ ಇನ್ನೊಂದು ಸಂಘಕ್ಕೆ ಏನಾದರೂ ತೊಂದರೆ ಆಗುತ್ತಾ ಅನ್ನೋದನ್ನ ನೋಡ್ಕೊಂಡು ನೋಂದಣಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಮತ್ತೆ ಇಲ್ಲಿ 10 ಜನ ಅಂತ ಆಗಿದೆ, 20 ಜನ. ಈಗ ಕನಿಷ್ಠ ಎಷ್ಟು ಜನ ಇರ್ಬೇಕು ಅಂದ್ರೆ ಈ ಒಂದು ಈಗ ಸದ್ಯದ ಮಟ್ಟಿಗೆ ತಿದ್ದುಪಡಿ ಆಗಿರೋ ಕಾರಣದಿಂದ ಏನು ಅಂತ ಹೇಳಿದ್ರೆ ಒಂದು 20 ಜನ ಸೇರಿ ಏನು ಅಂದ್ರೆ ಕನಿಷ್ಠ 20 ಜನರು ಸೇರಿ ಸಂಘವನ್ನ ನೋಂದಣಿ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಸೊ ಇದು ಒಂದು ಕಲಂ ನಂಬರ್ 4ರಲ್ಲಿ ಹೇಳುತ್ತೆ. ಅಂದ್ರೆ ನೋಂದಾಯಿಸಲ್ಪಡಬಹುದಾದಂತ ಸಹಕಾರಿ ಸಂಘಗಳು ಅಂತ ಹೇಳಲ್ಪಡುತ್ತೆ. ಇನ್ನು ಕಲಂ ನಂಬರ್ 5 ಬರುತ್ತೆ. 5ರಲ್ಲಿ ಏನ್ ಹೇಳುತ್ತೆ ಅಂದ್ರೆ ನಿಯಮಿತ ಮತ್ತು ಅನಿಯಮಿತ ಅಂತ ಹೇಳಿ ಹೇಳಲ್ಪಡುತ್ತೆ. ನಿಯಮಿತ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಒಂದು ಸಹಕಾರಿ ಸಂಘವು ನೋಂದಣಿ ಆಗ್ಬೇಕಾದ್ರೆ ಅದರ ನಾಮಫಲಕದಲ್ಲಿ ಏನು ಅಂತ ಹೇಳಿದ್ರೆ ನಿಯಮಿತ ಅಂತ ಹೇಳ್ಬೇಕು. ಉದಾಹರಣೆಗೆ ಯಾವುದೋ ಒಂದು ಸೊಸೈಟಿ ಇದೆ, ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಅಂತ ಹೇಳ್ತಾರೆ ಅಥವಾ ನಿಯಮಿತ ಅಂತ ಹೇಳ್ತಾರೆ. ನಿಯಮಿತ ಅಂತ ಹೇಳಿದ್ರೆ ಅದು ನಿಯಮಿತ ಕಾರ್ಯವ್ಯಾಪ್ತಿಯಲ್ಲಿ ಕಾರ್ಯವನ್ನ ನಿರ್ವಹಿಸಬೇಕಾಗುತ್ತೆ. ಇದನ್ನ ನಿಯಮಿತ ಅಂತ ಹೇಳಿ ಹೇಳಲ್ಪಡ್ತಾರೆ. ಇದು ಕಡ್ಡಾಯವಾಗಿ ಸಂಘದ ನಾಮಫಲಕದಲ್ಲಿ ನಿಯಮಿತ ಅಥವಾ ಅನಿಯಮಿತ ಅನ್ನೋದನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಅಂದ್ರೆ ಇಲ್ಲಿ ನಿಯಮಿತ ಅಂತ ಹೇಳಿದ್ರೆ ಒಂದು ಸಂಘವು ಇನ್ನೊಂದು ಸಂಘಕ್ಕೆ ಸದಸ್ಯತ್ವವನ್ನ ಕೊಡುವ.